ಸೊ ನಮ್ಮ ಗಾಂಧಿನಗರದಲ್ಲಿ so upcoming very promising actor ಅಂತ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ. ಸೊ ಈ ಬಗ್ಗೆ ಎಷ್ಟು ಖುಷಿ ಇದೆ ತಮಗೆ?
ಅಯ್ಯೋ,
because ಯಾವುದೇ ಜಾನರ್ ಪಾತ್ರಗಳನ್ನ ಕೊಟ್ಟರು ಆರಾಮಾಗಿ ಅರ್ದು ನುಂಗ್ತೀರಾ, ಒಳ್ಳೆ ಔಟ್ಪುಟ್ ಕೊಡ್ತೀರಾ ಅನ್ನುವಂಥದ್ದು.
thank you first of all. ಒಂದೇನಾಗುತ್ತೆ ಅಂದರೆ, ಈಗ ಯಾವ ಓವರ್ ನೈಟ್ ಆಗಿದ್ದಿಲ್ವಲ್ಲ, ಅಂದರೆ ಇದ್ರದ್ದೇ ಜರ್ನಿ ಇದೆ. ನಾನು ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ನಾನು ಸಣ್ಣ ಸಣ್ಣ ಪಾತ್ರಗಳನ್ನ ಮಾಡಿಕೊಂಡು ಈಗ
ಅದು ಗೌರ್ಮೆಂಟ್ ಅಫಿಷಿಯಲ್ ಆದವರು ಈ ಚಿತ್ರರಂಗಕ್ಕೆ ಬಂದು ಚಿತ್ರರಂಗದಲ್ಲಿ ಹೆಸರು ಮಾಡ್ತಾ ಇರೋರು ನೀವು.
ಬೇರೆ ಬೇರೆ ಥರದ ಪಾತ್ರಗಳನ್ನ ಮಾಡಿಕೊಂಡು ಪ್ರೂವ್ ಮಾಡ್ಕೊಂಡು ಆಮೇಲೆ ನಂತರ ನನಗೆ ಲೀಡ್ ರೋಲ್ಗಳು ಈ ಥರ ಸಿಕ್ಕಿರೋದು. ಸೊ ನನ್ಗೆ ಆ ಥರ ಆ ಥರದ್ದು ಒಳ್ಳೊಳ್ಳೆ ಪಾತ್ರಗಳನ್ನ ಬರೆದಿರೋ I mean ಇವ್ರು ಡೈರೆಕ್ಟರ್ಸ್ಗೆ ಅಥವಾ ರೈಟರ್ಸ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಯಾವಾಗಲೂ ಆಸೆ ಬೇರೆ ಬೇರೆ ಥರದ ಪಾತ್ರಗಳು ಮಾಡಬೇಕು ಅಂತ. ಅಂದರೆ ಈ ಒಂದೇನಾಗುತ್ತೆ, ನಿಮ್ಮನ್ನು ಸ್ಟೀರಿಯೋ ಟೈಪ್ ಮಾಡಿಬಿಡ್ತಾರೆ, ಇವ್ನು ಕಾಮಿಡಿ ಮಾಡ್ತಾನೆ, ಒಳ್ಳೆ ಕಾಮಿಡಿ ರೋಲೇ ಕೊಡು. ಅದಕ್ಕೆ ನಾವು ಸ್ಟಿಕ್ ಆನ್ ಆಗಬಾರ್ದು, ಅದನ್ನು ಮೀರಿ ಬೇರೆ ಬೇರೆ ಚಾಲೆಂಜಸ್ನ ನಾವು ತೊಗೋಬೇಕು, ಬೇರೆ ಬೇರೆ ಪಾತ್ರಗಳಿಗೆ ನಾವು ಒಡ್ಕೋಬೇಕು, ನಾವು ನಮ್ಮ ಅಂತ ಚಾಲೆಂಜಸ್ಗೆ ಒಡ್ಕೋಬೇಕು ನಮಗೆ. ಆ ಥರ ಆ ವಿಚಾರದಲ್ಲಿ ನನಗೆ ಒಂದಷ್ಟು ಚಾಲೆಂಜಿಂಗ್ ಪಾತ್ರಗಳು ಬಂದಿದ್ದು ನನ್ ನನ್ಗೆ ಭಾಳ ಖುಷಿ ಇದೆ. ಅದು ಟಗರು ಪಲ್ಯದಲ್ಲಾಗಿರ್ಬೋದು, ಅದು ಬರೀ ಕಾಮಿಡಿ ಇರಲಿಲ್ಲ, ಅದರಲ್ಲಿ ಒಂದು ಒಳ್ಳೆ ಎಮೋಷನ್ಸ್ ಇತ್ತು ಅಲ್ವಾ. ಈಗ ಇದರಲ್ಲಿ ಎಮೋಷನ್ನು ಮತ್ತು ಆ್ಯಕ್ಷನ್ ಇದೆ. ಸೊ ಇಲ್ಲೂ ಕೂಡ ಜನ ನನ್ನನ್ನು ಅಷ್ಟೇ ಪ್ರೀತಿಯಿಂದ ಆ್ಯಕ್ಸೆಪ್ಟ್ ಮಾಡ್ತಾರೆ ಅಂತ ಅದೊಂದು ಅದೊಂದು ನಂಬಿಕೆಯಲ್ಲಿದ್ದೀನಿ. ಅದೊಂದು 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 ಕಾತರತೆ ಯಾವಾಗಲೂ ಇದೆ, ಒಂದು ಕಾನ್ಫಿಡೆನ್ಸ್ ಇದೆ ಸಿನಿಮಾ ಮೇಲೆ. ಸೊ ಹಂಗಾಗಿ ಸ್ವಲ್ಪ ನಿರಾಳ.
Malaika ಅವರೇ, ನಿಮ್ ಬಗ್ಗೆ ಹೇಳೋದಾದ್ರೆ ನೀವು ಈ ಹಿಂದೆ ಹೇಳಿದಂಥ ಒಂದು ಸ್ಟೇಟ್ಮೆಂಟ್ ನೆಗೆಟಿವ್ ಆಗಿ ಟ್ರಾಲ್ ಆಗ್ತಾ ಇದೆ. ಸೊ ಆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನಾನು ಹೇಳಿದ್ದು ನನ್ನ ಅಭಿಪ್ರಾಯ ಅಲ್ಲ, ನನ್ನ ಸುತ್ತಮುತ್ತ ಜನ ಏನು ರಿಯಾಕ್ಟ್ ಮಾಡ್ತಾ ಇದ್ರು ಅನ್ನೋ ಅಭಿಪ್ರಾಯ ಬೇಸಿಕಲಿ.
ಸೊ ಫಸ್ಟ್ ಆ ಸ್ಟೇಟ್ಮೆಂಟ್ ಏನು ಅಂತ ನಿಮ್ ಬಾಯಿಂದಾನೇ ಹೇಳೋದಾದ್ರೆ ಏನ್ ಹೇಳ್ತೀರಿ? ಸ್ಟೇಟ್ಮೆಂಟ್ ಹೇಳ್ತಾ ಆ ಸೊಲ್ಯೂಷನ್ ಹೇಳ್ಬಿಡಿ, ಯಾಕಂದ್ರೆ ಚಿಕ್ಕನ್ ಅವ್ರ ಜೊತೆ.
ನಾನು ಅದೇ ಹೇಳಕ್ ಬಂದಿದ್ದು ಇವಾಗ. ಅದು ಆ ಸ್ಟೇಟ್ಮೆಂಟ್ ಹೇಳಿದ್ದು ನನ್ನ ಅಭಿಪ್ರಾಯ ಅಲ್ಲ, ನನ್ನ
ಅಲ್ಲ, ಸ್ಟೇಟ್ಮೆಂಟ್ ಎಲ್ರಿಗೂ ಗೊತ್ತಿರುತ್ತೆ, ಕ್ಲಾರಿಫಿಕೇಶನ್ ಏನಾದ್ರು ಕೊಡೋದಿದ್ರು ಕೊಡಿ.
ಕೊಡಿಯೋದ್ರಲ್ಲಿ ಕ್ಲಾರಿಕ್ ಅಂದ್ರೆ ನಾನೇನು ತಪ್ಪು ಹೇಳಿಲ್ಲ. ಕ್ಲಾರಿಫಿಕೇಶನ್ ಕೊಡೋ ಅಂಥದ್ಕಿಂತ ನನ್ನ ಜೊತೆಲಿರೋರು ಅಂದ್ರೆ ಜೊತೆಲಿರೋರು ಅನ್ನೋದ್ಕಿಂತ ಸುತ್ತಮುತ್ತ ಇವಾಗ ನೀವೇನೇ ಒಂದು ಸ್ಟೆಪ್ ತಗೋತಿದ್ದೀರಾ ಲೈಫಲ್ಲಿ ಅಂದ್ರೆ ಒಂದ್ ಹಲವಾರು ಜನ ಟೀಕೆಗಳು ಮಾಡೇ ಮಾಡ್ತಾರೆ. ಆ ಟೀಕೆಗಳು ನನಗೂ ಬಂದಿದೆ. ನಾನ್ ಏನ್ ಹೇಳಕ್ ಹೊರಟಿದ್ದು ಅಂದ್ರೆ, ಆಫ್ಟರ್ ಅಷ್ಟೆಲ್ಲ ನಾವು ಸ್ಟ್ರಗಲ್ಸ್ ನೋಡ್ಕೊಂಡ್ ಬಂದ್ರು, because ನಾವು ಸಿನಿಮಾ ಶೂಟ್ ಮಾಡಿದ್ದು two thousand twenty two, release ಆಗಿದ್ದು two thousand twenty four. So ಆ ಸ್ಟ್ರಗಲ್ ಏನಿದೆಯಲ್ಲ, ಆ ಜರ್ನಿ, ಕೊನೆದಾಗಿ ನಾವು ಸಿನಿಮಾ ಗೆಲ್ತು, ಅದನ್ನ ನಾವು ತುಂಬಾ ಜನಕ್ಕೆ ಉತ್ತರ ಕೊಟ್ವಿ. ಸೊ ಇದ್ರಲ್ಲಿ ನಾನು ಅವ್ರನ್ನ ಡಿಸ್ರೆಸ್ಪೆಕ್ಟ್ ಮಾಡ್ಬೇಕು, ಅದನ್ನ ಜನ ಮೇಸ್ ಮೋಸ್ಟ್ ಪ್ರಾಬ್ಲಿ ರಾಂಗ್ ಆಗಿ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ನಾನ್ ಹೇಳಿದ್ದು, ಆ, ಅಷ್ಟೆಲ್ಲಾ ಸ್ಟ್ರಗಲ್ಸ್ ತಗೊಂಡ್ ಬಂದ್ರು ಕೂಡ at the end of the day ನಾವು ಸಿನಿಮಾ ಗೆಲ್ತು, ಗೆದ್ವಿ. ಅವ್ರ Comedy ಎಷ್ಟು two fifty plus cinema comedy ಮಾಡ್ಕೊಂಡು ಬಂದು ಒಂದು ಹೀರೋ ಆಗಿ ನಿಂತಾಗ ಅದು ಜವಾಬ್ದಾರಿ ಜಾಸ್ತಿ ಇರುತ್ತೆ. And he showed it up and that's what we will do in the next movie ಅಂತ. That was my That was the thing which had to convey it ಅಂತ ಹೇಳ್ಬೋದು.
ಓಕೆ, ನಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ ಗ್ಯಾರಂಟಿ ರೌಂಡ್ ಅಂತ ನೀವೇನ್ ಹೇಳಿ
ನೀವು guarantee news ಅಲ್ವಾ, ಗ್ಯಾರಂಟಿಯಾಗಿ ಕಟ್ ಮಾಡದೆ ಇದಿಷ್ಟೇ ಹಾಕಿ.
ಅಲ್ಲ, ಅವ್ರು ಹಾಕ್ತಾರೆ
ಪರ್ಸೆಪ್ಷನ್ ಬೇರೆಯವರು ಎಲ್ಲರೂ ಒಂದೇ ರೀತಿಯಲ್ಲಿ ನೋಡ್ಬೇಕು ಅಂತಿರಲ್ಲ ಅಲ್ವಾ?
Yes yes, you can't please everybody.
Correct, that is. So guarantee news ನ ಗ್ಯಾರಂಟಿ ರೌಂಡ್, ಗ್ಯಾರಂಟಿಯಾಗಿ ಉತ್ತರ ಕೊಡ್ಬೇಕು ಅಷ್ಟೇ.
ಏನು ಗ್ಯಾರಂಟಿ ಅಂತ.
ನಾನ್ ಕೇಳೋ ಪ್ರಶ್ನೆಗಳು ಗ್ಯಾರಂಟಿಯಾಗಿ ಉತ್ತರ
ನೀವು ಏನೇನೋ ಆ ಥರದ್ದೆಲ್ಲ ಹೇಳಿದ್ರೆ ಸ್ಕಿಪ್ ಮಾಡ್ತಿರ್ತೀವಿ, ದಯವಿಟ್ಟು.
ಇಲ್ಲ, ನಾವು ತುಂಬಾ ಕ್ಲೀನ್ ಅಂಡ್ ನೀಟ್. ಇದನ್ನ ಗ್ಯಾರಂಟಿಯಾಗಿ ಬಿಟ್ಟಿರಕ್ಕಾಗಲ್ಲ ಅನ್ನೋದಾದ್ರೆ ಏನನ್ನ, ಯಾಕೆ? ಏನೋ ಒಂದನ್ನ ನಾನು ಬಿಟ್ಟಿರಕ್ಕಾಗಲ್ಲ, ದಿನದಲ್ಲಿ ನಂಗೆ ಬೇಕೇ ಬೇಕು, ಅವಶ್ಯಕತೆ ಇದೆ ಅಂದ್ರೆ ಯಾವ್ದು ವಸ್ತು ಆಗಿರಬಹುದು, ಏನಾದ್ರೂ ಆಗಿರ್ಬೋದು, ಯಾವ್ದು?
ನೀರು
ಹ್ಮ್ ನೀರು ಕುಡಿದಿರಕ್ಕಲ್ಲ, ಆ
ನೀರು ಕುಡಿದೆ ಹೆಂಗಿರಕ್ಕೆ
That is common. ಇಲ್ಲ Nagabhushan ಅವ್ರಿಗೆ, ಹ್ಞೂ ಸರ್, ಅದು ಸರ್ವೇ ಸಾಮಾನ್ಯ Nagabhushan ಅವ್ರಿಗೆ ಅಂತ ಕೆಲವ್ರಿಗಿರುತ್ತೆ,
ಗಾಳಿ ಗಾಳಿ ಕುಡಿದಿರಕ್ಕಾಗಲ್ಲ, ಗಾಳಿ ಹಾಕ್ಸ್
ಸಲೀಸಾಗಿ ಆನ್ಸರ್ ಮಾಡೋದಂದ್ರೆ ಹಿಂಗೆ.
ಕೆಲವಿರುತ್ತೆ ಕೆಲವ್ರಿಗೆ ಇಲ್ಲ ನಾನು ವಾಚ್ ಹಾಕೊಂಡಿರೋ ಮನೆಯಿಂದ ಆಚೆ ಹೋಗಲ್ಲ because ನಂಗೆ ವಾಚ್ ಅಂದ್ರೆ ತುಂಬಾ ಇಷ್ಟ ಅನ್ನೋ ತರದ್ದು, ಇಲ್ಲ ನನ್ ಮೊಬೈಲ್ ಇಲ್ಲ ಅಂದ್ರೆ ನನ್ಗೆ ಇರೋಕ್ಕಾಗಲ್ಲ.
ಮೊಬೈಲ್ ಎಲ್ರಿಗೂ ಈಗ ಮೊಬೈಲು ಈಗ ಗಾಳಿ ನೀರ್ ಥರನೇ ಆಗ್ಬಿಟ್ಟಿದೆ ಎಲ್ರಿಗೂ ಈಗ.
ಸ್ನಾನ ಮಾಡದೆ ಆಚೆ ಬರಕ್ ಅನ್ಸಲ್ಲ ಒಂದೊಂದ್ಸತಿ. ಅಂದ್ರೆ ಕೆಲವ್ರು ಜನ ಸ್ನಾನ ಇಲ್ಲದೆ ಆಚೆ ಬರ್ ನಂಗೆ ನನ್ಗೆ ಆಗ್ ಬರಲ್ಲ, ಆಗಲ್ಲ ಆಗ
ನಿಮಗ್ ಸ್ನಾನ ಇಲ್ದಿರ ಆಚೆ ಬರಕ್ ಸಾಧ್ಯನೇ ಇಲ್ಲ. ಸೊ Nagabhushan ಸರ್ ನಿಮ್ಗೆ
ಏನಪ್ಪ ಆ ಥರದ್ದು ಜಗತ್ತಲ್ಲಿ ಅಷ್ಟೊಂದು ಅಟ್ಯಾಚ್ಮೆಂಟ್ ಒಳ್ಳೇದಲ್ಲ, ಇದು ಇಲ್ದೇನೆ ಆಗಲ್ಲ ಅಲ್ವಾ?
ಸೊ ಆತರ ಅಟ್ಯಾಚ್ಮೆಂಟ್ ಯಾವ್ದಕ್ಕೂ ಇಲ್ಲ ಅಂತೀರಾ
ಏನಪ್ಪ ಇದು ಗೊತ್ತಿಲ್ಲ, ಈ ಥರದ ಪ್ರಶ್ನೆಗಳ ಕಷ್ಟ ಉತ್ತರ ಕೊಡೋದು.
ಸರ್? ಅಲ್ಲ ಸರ್, ಈ ಇತ್ತೀಚೆಗೆ ಮದ್ವೆ ಆಗಿದ್ದೀರಾ, ಹೆಂಡತಿಗೆ ಒಂದು ಫ್ಲೈಯಿಂಗ್ ಕಿಸ್ ಕೊಡ್ತೀರಾ, ನಾನು ಆಚೆನೇ ಬರಲ್ಲ ಮೇಡಮ್ ಅಂತ. Show some romantic
ಎಲ್ದರದೆಲ್ಲ ಯಾಕೆ ಹೇಳಿ ನಾನು?
ಅಲ್ಲ ಸರ್, ಅಲ್ಲ ಸರ್, ಅವ್ರು ಆರೋಪ ಮಾಡ್ತಾ ಇದ್ದಾರೆ ರೊಮ್ಯಾಂಟಿಕ್ ಸೀನ್ ಅಲ್ಲಿ ದೂರ ನೀವು ಹೇಳಿದಿರ, ಅಟ್ಲೀಸ್ಟ್ ಅದ್ರಲ್ಲಾದ್ರೂ ಮಾಡಿ.
ಅವಳ ಮೇಲೆ ಪ್ರೀತಿ ಯಾವಾಗ್ಲೂ ಇರುತ್ತೆ, ಅವಳನ್ನ ಇನ್ನೊಂದು. ಹೌದು, ಅದು ಪ್ರೀತಿ ಏನಂದ್ರೆ ಬರೀ ಯಾವಾಗಲೂ ತೋರ್ಸೋ ಈ ಕಾಳಜಿ ಕಳಕಳಿ ಇದೆಯಲ್ಲ, ಅದು ಅದನ್ನೆಲ್ಲ ಟೈಮು ತೋರ್ಸೋದಕ್ಕಾಗೋದಿಲ್ಲ,
ಆರೋಪ ಅಲ್ಲಪ್ಪ, ಇರೋದು ಹೇಳಿದ್ದು.
ಹ್ಮ್ ಮನ್ಸ್ ಒಳಗಡೆನೆ ಇರುತ್ತೆ ಅಂತೀರಾ.
ಅದು ಇದ್ದೇ ಇರ್ತದೆ ಅದು.
ಆಯ್ತು, fine.
That's okay. The next round,
ಕ್ವಶನ್ಗೆ ಉತ್ತರ ಅಲ್ಲ ಅದು, ಬಿಟ್ಟಾಕಿ ಇವಾಗ.
favourite co star, ತಮ್ಮ ಫೇವ್ರೆಟ್ ಗ್ಯಾರಂಟಿಯಾಗಿ ಇವರು ನನ್ನ ಫೇವ್ರೆಟ್ ಕೋ ಸ್ಟಾರ್ ಅನ್ನೋದಾದ್ರೆ ಯಾರು
ರಂಗಾಯಣ ರಘು ಸರ್
ನಿಮಗೆ?
ನಾನು ಕೆಲ್ಸನೇ ಮಾಡಿಲ್ಲ ಎಷ್ಟೊಂದ್ ಜನ ಜೊತೆ ನಂಗೆ ಫೇವ್ರೆಟ್ ಇರೋರು.
ಸದ್ಯಕ್ಕೆ.
ಯಾರು ಫೇವ್ರೆಟ್ ಸದ್ಯಕ್ಕೆ?
ರಾಕಿಂಗ್ ಸ್ಟಾರ್ ಯಶ್ ಇಷ್ಟ, ರಮೇಶ್ ಅರವಿಂದ್ ಸರ್ ಇಷ್ಟ.
ಏ ನೀವು ಕೆಲಸ ಮಾಡ್ರಲ್ಲ ಹೇಳ್ರಿ ರೀ
ಹಾ, ನಮ್ ಸೀರಿಯಲ್ ಅಲ್ಲಿ ಅಜ್ಜಿ ಕ್ಯಾರೆಕ್ಟರ್ ವಿದ್ಯಮ್ಮ ಅಂತ, ವಿದ್ಯಾಮೂರ್ತಿ ಅವರು, she is my favourite.
ಸಿನಿಮಾದಲ್ಲಿ.
ಸಿನಿಮಾದಲ್ಲಿ ರವಿಶಂಕರ್ ಸರ್, ಅವ್ರ ತಂದೆ, ನನ್ನ ತಂದೆ ರೋಲ್ ಮಾಡಿದವ್ರು.
ನಾನು ನನ್ನ ಹೆಸರು ಹೇಳ್ತಾರೆ ಅಂತ ಎರಡ್ ಮೂರ್ ಸಲ ಏನೇನೋ ಮಾಡಿದೆ, ಬರ್ಲಿಲ್ಲ.
ಹೇಳ್ತಾರೆ ಹೇಳ್ಕೊಂಡು
ಹೋಲಿ, ನಾನು ಹೇಳ್ತಾ ಇದ್ದೆ ಅವರು ಲೇಡಿ, ಅವರು ಫೀಮೇಲ್ ಅಂತ ಕೇಳಿದ ಹೆಸರು ಹೇಳಿರುವೆ.
ನೀವ್ ಹೇಳಿದ್ರ ನನ್ನ ಹೆಸರು? ಯಾಕೆ ಬರೀ ಹುಡುಗಿರಿಂದ ಎಕ್ಸ್ಪೆಕ್ಟ್ ಮಾಡ್ತೀರಿ? ಫೀ ಕೋ ಸ್ಟಾರ್ ಅಂದಿದ್ದವ್ರು, ಕೋ ಸ್ಟಾರ್ ಮೇಲಿರ್ಬೋದು ಫೀ ಅಲ್ವಾ?
ಅವರು ಸ್ಟೋರಿ ತಾನೆ. ಆ ಅವ್ರ ಮೇಲಲ್ಲಿ ಫೀಮೇಲ್ ಅಲ್ಲಿ ಅಂತ ಅವ್ರು ಕೇಳಿದ್ರೆ ನಾನು ಪಟ್ ಅಂತ ಹೇಳಿರುವೆ.
ಆಯ್ತು ಸರ್, ಬಿಡು, ನಿಮ್ಮ ಆಸೆಗೋಸ್ಕರ ಅಲ್ಲಿ ಏನು ಸರ್ ಜೆಂಡರ್ ಬಯಾಸ್ ಇರ್ಲಿಲ್ಲ ನಂದು.
ಅವ್ರ ಮೇ ಒಂದ್ ನಿಮಿಷ, ನೀವು ಮೇಲ್ ಅಂದ್ರೆ ಫೇಬಲ್ ಅಂದ್ರೆ ಬರೀ ಕೋ ಸ್ಟಾರ್ ಅಂದ್ರೆ. Don't change the topic.
ಅವಲ್ಲಿ ಬಿಡಿ.
ಓಕೆ.